ನಮಸ್ಕಾರ ನಮಸ್ಕಾರ ನಮಸ್ಕಾರ. Chandru best of best kitchen ಬಂದಿದ್ದೀವಿ. ಇವತ್ತೊಂದು ಒಳ್ಳೆ ಅಡಿಗೆ ಮಾಡೋಣ. ಆಂಧ್ರ ಸ್ಟೈಲ್ ಚಿಲ್ಲಿ ಚಿಕನ್ ಒಂದ್ ಅರ್ಧ ಕೆಜಿ ಮಾಡಿ ಹೆಂಗೆ ಅಂತ ತೋರಿಸಿದೆ. ಈಗ ಮನೇಲಿ ಏನಾದ್ರು ಒಂದ್ 50 ಜನಕ್ಕೆ ಫಂಕ್ಷನ್ ಮಾಡ್ಬೇಕು, ಒಂದ್ 4-5 ಕೆಜಿ ಚಿಕನ್ ಹೆಂಗ್ ಮಾಡೋದು ಅಂತ ಹಿಂಗೆಲ್ಲ ಕಲ್ತ್ಕೊಟ್ರೆ ದೊಡ್ಡ ಅಡಿಗೆನ ನೋಡಿದಾಗ ನೀವು ಮನೇಲಿ ಮಾಡ್ಬೋದಲ್ವಾ? ಫಸ್ಟ್ ಪ್ರತಿದಿನ ಫೋನ್ ಮಾಡ್ತಾ ಇದೀನಿ, ಸಾರ್ ಹೆಂಗೆ ಸಾರ್ ಇದು 1 ಕೆಜಿ ಹೆಂಗ್ ಮಾಡೋದು, 5 ಕೆಜಿ ಹೆಂಗ್ ಮಾಡೋದು, ಈಗ ಒಂದ್ 4 ಕೆಜಿ ಚಿಲ್ಲಿ ಚಿಕನ್ ಹೆಂಗ್ ಮಾಡೋದು ಅಂತ ಚಂದ್ರು ನಿಮ್ಮ ಮನೆ ಊಟ ಕಿಚನ್ ಅಲ್ಲೇ ಮಾಡೋಣ ಹೆಂಗೆ ಅಂತ ತೋರ್ಸೋಣ. ಬೇಕಾಗಿರೋ ಸಾಮಗ್ರಿಗಳು: 4 ಕೆಜಿ ಚಿಕನ್, ಉಪ್ಪು, ತುಪ್ಪ, ಶುಂಠಿ ಬೆಳ್ಳುಳ್ಳಿ paste, chilli sauce, soya sauce, ಎಣ್ಣೆ, ಕಾರ್ನ್ಫ್ಲವರ್, ಹಳದಿ, ಹಸಿರು ಮೆಣಸಿನ್ಕಾಯಿ. ನಮ್ಮಲ್ಲಿ ಒಬ್ರು ಅಮೆರಿಕಾಯಿಂದ ಬಂದಿದ್ದಾರೆ. ಅವ್ರು ಆಲ್ರೆಡಿ ಅಲ್ಲಿ ಕ್ಯಾಟ್ರಿಂಗ್ ಎಲ್ಲ ಮಾಡಿ ನಮ್ಮ ಕನ್ನಡ ಜನತೆಗೆಲ್ಲ ಊಟ ಕೊಡ್ತಾ ಇದ್ದಾರೆ. ಅವ್ರಿಗೋಸ್ಕರ ಶನಿವಾರ ಭಾನುವಾರ ಒಂದು ಒಳ್ಳೆ ಹೋಟ್ಲು ಮಾಡೋಣ, ರುಚಿ ರುಚಿಯಾಗಿ ತಿಂಡಿ ಕೊಡೋಣ ಅಂತ ಹೇಳಿ ಅಲ್ಲಿಂದ ಇಷ್ಟು ದೂರ ಬಂದು ಒಂದು ಚಿಲ್ಲಿ ಚಿಕನ್ ಹೆಂಗ್ ಮಾಡೋದು, ಮಟನ್ ಸಾರ್ ಹೆಂಗ್ ಮಾಡೋದು ಅಂತ ಎಲ್ಲ ಕಲಿತಾ ಇದ್ದಾರೆ. ಅವ್ರನ್ನ ಕರಿತೀನಿ, ಬನ್ನಿ ಮೇಡಮ್.
ಸರ್ ನಮಸ್ಕಾರ ಎಲ್ಲರಿಗೂ.
ಅಮೆರಿಕಾಯಿಂದ ಬಂದಿದ್ದಾರೆ, ಒಂದು ಅಡಿಗೆ ಕಲಿತಾರೆ, ಅಲ್ಲಿ ಹೋಗಿ ಪ್ರಪಂಚಕ್ಕೆಲ್ಲ ತೋರಿಸ್ಬೇಕು ಚಿಲ್ಲಿ ಚಿಕನ್ ಹೆಂಗ್ ಮಾಡೋದು, ಮಟನ್ ಸಾರ್ ಹೆಂಗ್ ಮಾಡೋದು, ಹೋಟ್ಲಲ್ಲಿ ಯಾವ ತರ ಮಾಡ್ತಾರೆ, ಇದನ್ನೆಲ್ಲ ಕಲ್ಸ್ಕೊಡಿ ಅಂತ ಹೇಳಿದ್ರು. ನಮ್ಮಿಂದ 4 ಜನ ಅಡಿಗೆ ಕಲಿತಾರೆ, ಅಡಿಗೆನ ಬೇರೆಯವ್ರಿಗೂ ಆ ರುಚಿ ಬಡಿಸ್ತಾರೆ ಅಂದ್ರೆ ಕಲ್ಸ್ಕೊಡೋದಕ್ಕೆ ಏನಿಲ್ಲ. ಕಲ್ತ್ರೆ ನಾಳೆ ಅವರು ಚೆನ್ನಾಗಿರ್ತಾರೆ, ನಮ್ಮಿಂದ ಅವ್ರು ಚೆನ್ನಾಗಾದ್ರು ಅಂದ್ರೆ ಅದೊಂದು ಆಶೀರ್ವಾದ, ಆ ಪ್ರೀತಿ ಎಲ್ಲೂ ಹೋಗಲ್ಲ. ಇವತ್ತು ಬಂದಿದೀವಿ, ಒಂದು ಚಿಲ್ಲಿ ಚಿಕನ್ ಮಾಡಿದೀವಿ, ಮಟನ್ ಸಾರ್ ತೋರಿಸಿದೀನಿ, ಮೇಡಮ್ ಅವರೆಲ್ಲ ಕಲ್ತಿದ್ದಾರೆ. ಆಲ್ರೆಡಿ ಅವ್ರು ಕ್ಯಾಟ್ರಿಂಗ್ ಮಾಡ್ತಾ ಇದ್ದಾರೆ. ಹೋಟ್ಲು ಶೈಲಿನೇ ಬೇರೆ, ಕ್ಯಾಟ್ರಿಂಗ್ ಶೈಲಿನೇ ಬೇರೆ. ಅರ್ಧ ಕೆಜಿಯಿಂದ 500 ಕೆಜಿಗೆ ಹೋಗ್ಬೇಕು ಬಿಟ್ರೆ 500 ಕೆಜಿ ಅರ್ಧ ಕೆಜಿಗೆ ಬರಬಾರ್ದು. ಅರ್ಧ ಕೆಜಿ ಹೆಂಗ್ ಮಾಡ್ತೀವಿ ಅನ್ನೋ ಮಸಾಲೆಗಳನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ ತೋರಿಸಿದ್ವಿ. ಈಗ ದೊಡ್ಡ ಅಡಿಗೆನ ನಮ್ಮ ಹೋಟ್ಲಲ್ಲಿ 4 ಕೆಜಿ ಚಿಲ್ಲಿ ಚಿಕನ್ ಹೆಂಗ್ ಮಾಡ್ಬೇಕು ಮೇಡಮ್ ಅವ್ರು ಕಲಿತಾರೆ, ಅಮೆರಿಕಾದವ್ರು ಮಾಡ್ತಾರೆ.
ನಾನಿರೋದು ವಾಷಿಂಗ್ಟನ್ ಸ್ಟೇಟ್ ಸಿಯಾಟಲ್ ನಲ್ಲಿ. ಅಲ್ಲಿ ನಮ್ ಕನ್ನಡ ಸಂಘಗಳಿದ್ದಾರೆ. ನಾವು ಹಬ್ಬ ಹಬ್ಬಕ್ಕೂ ಕನ್ನಡದವರು ಒಂದು 800ರಿಂದ 1000 ಜನ ಸೇರ್ತೀವಿ. ಮತ್ ನಮ್ದೇ ಆದಂತ ಟ್ರೆಡಿಷನಲ್ ಅಡ್ಗೆಗಳೇನಿದೆ, ಒಬ್ಬಟ್ಟಿಂದ ಮೊದಲ್ಕೊಂಡು ನಾಟಿ ಸ್ಟೈಲ್ ಬಿರಿಯಾನಿ ಎಲ್ಲ ಮಾಡ್ತೀವಿ. ಎಲ್ರು ಒಟ್ಟಿಗೆ ಬರ್ತೀವಿ. ಆಲ್ಮೋಸ್ಟ್ ಒಂದು 3 ತಿಂಗಳಿಗೆ ಒಂದ್ಸತಿ ಎಲ್ಲ ಸೇರ್ತೀವಿ. ಒಗ್ಗಟ್ಟಿನಲ್ಲಿ ಇದೀವಿ ಅಲ್ಲಿ ಸಿಯಾಟಲ್ ನಲ್ಲಿ. ಥ್ರೂ ಔಟ್ ಅಮೆರಿಕಾದಲ್ಲಿ ಇದೇ ತರ ಕನ್ನಡ ಸಂಘಗಳಿದಾವೆ. ಈಗ ನಾನ್ ಮಾಡ್ತಾ ಇರೋದು ಹೋಟೆಲ್ ಸಿಯಾಟಲ್ ನಲ್ಲಿ ಸರ್. ನಮ್ ನಾಟಿ ಸ್ಟೈಲ್ ಮಾಡ್ಬೇಕು ಅಂತ ಅದಕ್ಕೆ ನಿಮ್ಮ ಹತ್ರ ಬಂದ್ ಟ್ರೈನಿಂಗ್ ತಗೊಂಡು ನಿಮ್ಮನ್ ಗುರುಗಳಾಗಿ ಕನ್ಸಿಡರ್ ಮಾಡಿ ಮಾಡ್ತಿದ್ದೀನಿ.
ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ನೀವು ಈಗ ಅಲ್ಲಿ ಬೇಡಿಕೆ ಇರೋದ್ರಿಂದ, ಆಮೇಲೆ ಕನ್ನಡ ಜನತೆಗೆ ಒಳ್ಳೆ ಊಟ ಇಲ್ಲ ಅನ್ನೋದಕ್ಕೆ ಉಪ್ಪು ಖಾರ ಹುಳಿ ಜಾಸ್ತಿ ಇರಲ್ಲ, ಅದನ್ನೆಲ್ಲ ಕಲ್ತ್ಕೊಂಡು ನಾವು ಮಾಡಿದ್ರೆ ಅವ್ರಿಗೆ ನಮ್ಮ ಟ್ರೆಡಿಷನಲ್ ಊಟನ ನೀವು ಅಲ್ಲಿ ಕೊಡ್ತಾ ಇದ್ದೀರಾ, ಕಲ್ತ್ಕೊಂತೀರಾ, ಇನ್ನ ದೊಡ್ಡ ದೊಡ್ಡದಾಗಿ ಮಾಡೋಣ ಅಂತ ಆಸೆ ಇದೆ.
ಹ್ಮ್ ಹ್ಮ್ ಹೌದು ಹೌದು ಹೌದು
ನಿಮ್ಮಂತವ್ರು ಈ ತರ ಪ್ರೋತ್ಸಾಹ ಕೇಳಿದಾಗ ನಾವ್ ಯಾವತ್ತು ಬನ್ನಿ, ಪ್ರೀತಿ ಇದ್ರೆ ಏನ್ ಬೇಕಾದ್ರೂ ಹೇಳ್ಕೊಳ್ಳೋಣ.
ಹೌದು.
ಈಗ 4 ಕೆಜಿ ಚಿಲ್ಲಿ ಚಿಕನ್ಗೆ ಒಂದು 8 ಕೆಜಿ ಹಸಿಮೆಣಸಿನ್ಕಾಯಿ ತಗೊಂಡಿದೀವಿ. ನಮ್ಮ ಅಂಗಡಿಯಿಂದ ಕುಟ್ಕೊಂಡ್ ಬರ್ತಾನೆ.
ಬರ್ಬೇಕಾ? ಈಗ 40 ಗ್ರಾಮ್ ಎಣ್ಣೆ ಹಾಕಿದ್ವಿ, 3 ಸ್ಪೂನ್ ತುಪ್ಪ ಇದಕ್ಕೆ ಹಾಕೊಳ್ಳೋದು. ಈಗ ಇದು ಚೆನ್ನಾಗಿ ಕಾಯುತ್ತೆ. ಎಣ್ಣೆ ಕಾದ್ಮೇಲೆ ಅದಾದ್ಮೇಲೆ ಹಸಿಮೆಣಸಿನ್ಕಾಯಿ ಕೊಟ್ಟಿದ್ದಾರೆ ನಮ್ಮ ರೋಹಿತ್ ಅಣ್ಣ. ಹಾಕೋದು ಸ್ವಲ್ಪ ಒಂದು 10 ನಿಮಿಷ ಎಣ್ಣೆಲ್ಲೇ ಬೇಯಿಸೋದು. ಬೇಯಿಸಾದ್ಮೇಲೆ ಅದಕ್ಕಿನ್ನ ಮಸಾಲೆಗಳಿದೆ, ಅದನ್ನೆಲ್ಲ ಹಾಕೋಣ. ರುಚಿಯಾಗಿ ತಿನ್ಸ್ಬೇಕು ಅಂದ್ರೆ ಕಲ್ತ್ಕೊಳ್ಳಿ. ದೊಡ್ಡ ಅಡಿಗೆನ ಮನೆಯಲ್ಲಿ 4 ಜನ ನೆಂಟರು ಬರ್ತಾರೆ, ಬಂದಾಗ ನೀವು ಕ್ಯಾಟ್ರಿಂಗ್ ಕೊಡ್ಬೇಕು. 10 ಜನ 20 ಜನಕ್ಕೆ ಮಾಡಕ್ಕಾಗಲ್ಲ, ಅವ್ರವ್ರ ಮನೆಗೆ ಅನುಕೂಲಕ್ಕೆ ತಕ್ಕನಾಗಿರುತ್ತೆ. ದೊಡ್ಡದ್ ಬೇಕು ಅಂದ್ರೆ ನಮ್ಮ ಹತ್ರ ಬನ್ನಿ, ಸಣ್ಣದಾಗಿ ಕಲ್ತ್ಕೋಬೇಕಾ ಮನೇಲೇ ಮಾಡಿ. ಅದಕ್ಕೋಸ್ಕರ ಕಲ್ತ್ಕೊಂಡಿದ್ರು ನೋಡಿ, ಅಷ್ಟು ದೂರದಿಂದ ಬಂದಿದ್ದಾರೆ, ಇದನ್ನ ಕಲಿತಾರೆ, ಈಗ ಅಲ್ಲೋಗಿ ಮಾಡ್ತಾರೆ. ಇದೆಲ್ಲ ಮಾಡಿ ಪ್ರೀತಿ ಬೆಳೀಲಿ. ನಿಮ್ಗೆಲ್ಲ ಖುಷಿಯಾಗಿ ನಾನ್ ಮಾಡೋ ಚಿಲ್ಲಿ ಚಿಕನ್ ನೋಡಾದ್ಮೇಲೆ ಆಹಾ ಅನ್ಬೇಕು. ಏನಂತೀರ ಮೇಡಮ್?
ಹೌದು ಸರ್, ಸೂಪರ್.
ಈಗ ಮೆಣಸಿನ್ಕಾಯಿ ಹಾಕಿ ನಿಧಾನಕ್ಕೆ ಹಾಕಿ
ಚೆನ್ನಾಗಿ ಹುರಿಬೇಕಾ ಸರ್ ಎಣ್ಣೆ ಇದು?
ಮೇಡಮ್. ಇದಕ್ಕೆ ಇದರಲ್ಲೇ ಬೇಯ್ಬೇಕು.
ಓಕೆ
ಬೇಕು ಅಂದ್ರೆ ಈ ತರ ಮುಚ್ಚಿಟ್ಬಿಟ್ರು ನಿಧಾನಕ್ಕೆ ಆ ಆಯಿಲಲ್ಲಿ ಆ ಖಾರದ ಎಣ್ಣೆ ಬಿಟ್ಕೊಂಡಾಗ, ಈಗ ಬೇಳೆ ಸಾರಾಗ್ಲಿ ಮನೆ ರಸಂ ಮಾಡಿದ್ರು, ಇದನ್ನ ಹಾಕೊಂಡು ಚಳಿ ಗಿಳಿ ಇದ್ರೆ ತಿಂದ್ಬಿಟ್ರೆ ಬೆಳಿಗ್ಗೆ ಎದ್ರೆ ನೆಗಡಿನೂ ಇರಲ್ಲ, ಜ್ವರನೂ ಇರಲ್ಲ, ಕೆಮ್ಮು ಇರಲ್ಲ.
ಓಕೆ ಓಕೆ. ಇರಲ್ಲ.
ನೋಡಿ ಈಸಿ. ನೋಡಿ ಯಾವಾಗ ಏನಂದ್ರೆ ಕಪ್ಪಾಗ್ಬಾರ್ದು. ಇದು ಚಿಕನ್ ತಿಂದಿದ್ರೆ ಖಾರ ಸಾರು ಹಂಗಾಗ್ಬಿಡುತ್ತೆ. ಇಲ್ಲ, ಈ ತರ ಎಣ್ಣೆಲಿ ಬೇಯಿಸಿದಾಗ ಯಾವುದೇ ಕಾರಣಕ್ಕೂ ಅಸಿಡಿಟಿ ಬರಲ್ಲ, ಗ್ಯಾಸ್ಟ್ರಿಕ್ ಆಗಲ್ಲ, ಏನು ಆಗಲ್ಲ.
ಹಸಿರು.
ರುಚಿ ಮಾತ್ರ ಒನ್ ಮೋರ್ ಅಂತ ಬಾರಿಸ್ತಾರೆ. ಇದಕ್ಕೆ ಬಹಳ ಬೆಲೆ ಇದೆ. ಇದನ್ನು ನಾನು ಚಿಕ್ಕದಾಗಿ ಅರ್ಧ ಕೆಜಿ ಮಾಡಿ ತೋರಿಸಿದ್ದೆ.
ಓಕೆ.
ಇವತ್ತು 4 ಕೆಜಿ ಮಾಡೋಣ. ನೀವು ಬಂದಿದ್ದೀರ, ದೊಡ್ಡ ಅಡಿಗೆ ಮಾಡ್ಬೇಕು.
ಹೌದು ಸರ್, ಹೌದು ಸರ್.
ಅಲ್ಲೆಲ್ಲ ತೋರಿಸ್ಬೇಕು ಅಂದ್ರೆ ನಾವು ಸ್ವಚ್ಛತೆಯಿಂದ ಮಾಡಿ ಪ್ರೀತಿಯಿಂದ ತೋರ್ಸ್ಕೊಟ್ರೆ ಅಲ್ಲಿರೋರು ಕಲಿತಾರೆ. ಮೇಡಮ್ ಅವರು ಒಳ್ಳೆ ಹೋಟ್ಲು ಮಾಡ್ತಾರೆ. ಇನ್ನ 10 ಹೋಟ್ಲುಗಳು ಮಾಡ್ಲಿ, ಇನ್ನ ಚೆನ್ನಾಗಿ ಒಂದು 2 ಸ್ಪೂನ್, 1 ಕೆಜಿಗೆ 2 ಕೆಜಿಗೆ 1 ಸ್ಪೂನ್, 4 ಕೆಜಿಗೆ 2 ಸ್ಪೂನ್.
ಓಕೆ. 1 ಸ್ಪೂನು 4 ಕೆಜಿಗೆ.
ಸೊ ಇವನ್ನ ಚೆನ್ನಾಗಿ ಇದ್ರ ಜೊತೆ ಕುದಿಸಿ. ಈಗ ನಮ್ಮ ಕನ್ನಡ ಜನತೆಗೋಸ್ಕರ ನೀವು ನಮ್ಮ ಅಲ್ಲಿ ಹೋಗಿ ನೀವು ಒಂದು ಹೋಟ್ಲು ಮಾಡ್ತಾ ಇದ್ದೀರಂದ್ರೆ ನಮ್ಮ ನಮ್ಮ ನಾಟಿ ಸ್ಟೈಲ್ ನ ಅಲ್ಲಿ ಎಸ್ಟಾಬ್ಲಿಷ್ ಮಾಡ್ತಾ ಇದ್ದಾರೆ.
ಓಕೆ ಸರ್. ಹೌದು
ಅದೆಲ್ಲ ಖುಷಿ ಆಗತ್ತೆ. ನಮ್ಮ ವಾತಾವರಣ ಇಡೀ ಪ್ರಪಂಚ ಕಾಣ್ತಾ ಇದೆ ಅಂದ್ರೆ ವಾತಾವರಣ ಚೆನ್ನಾಗಿ ಬೆಳೆದ್ರೇನೆ ಎಲ್ಲ ಚೆನ್ನಾಗಿರೋದು.
ಹೌದು.
ಬೆಳೆಸಿ ನಾವು ಪ್ರೋತ್ಸಾಹ ಕೊಡಕ್ಕೆ ಯಾವತ್ತಿಗೂ ಸರಿ ರೆಡಿ ಇದ್ದೀವಿ. ನಿಮ್ಮ ವಿಶ್ವಾಸ ಹಿಂಗೆ ಇರ್ಬೇಕಲ್ಲ ಮೇಡಮ್,
ಅದ್ ನಮ್ ರೂಟ್ಸ್ ನ ನಾವು ಮರ್ತೋಗ್ಬಾರ್ದು ಸರ್.
ಮರಿಬಾರ್ದು
ಅದಕ್ಕೆ ನಮ್ ನಾಟಿ ಸ್ಟೈಲ್ ಕೊಡ್ಬೇಕು ಅಂತ ನಾವು ಡಿಸೈಡ್.
ಡೆಫಿನೆಟ್ ಆಗಿ. ಈಗ ಮಾಡೋದಕ್ಕೆ ಚೈನೀಸ್ ಇದೆ, ಇನ್ನೊಂದಿದೆ, ಎಲ್ಲ ಇದೆ.
ಎಲ್ಲ ಇದೆ. ಹೌದು
ಈಗ ನಾಟಿ ಸ್ಟೈಲ್ ನ ಅಲ್ಲಿ ಎಸ್ಟಾಬ್ಲಿಷ್ ಮಾಡ್ಬೇಕು.
ಹೌದು.
ಅವರೆಲ್ಲ ತಿಂದಾದ್ಮೇಲೆ ಒನ್ ಮೋರ್ ಒನ್ ಮೋರ್ ಅನ್ಬೇಕು ಅಂತ ಹೇಳಿ ಮೇಡಮ್ ಅವ್ರು ಅಡಿಗೆ ಕಲ್ತಿದ್ದಾರೆ. ಅವ್ರಿಗೆ ನಾವೇನ್ ಹೇಳ್ಕೊಡೋದ್ ಬೇಡ. ನಮ್ಮ ದೊಡ್ಡ ಅಡಿಗೆಗಳನ್ನ ಹೆಂಗೆ ಅಂತ ತೋರಿಸ್ಕೊಡೋಣ ಅಂತ ಕಲ್ಸ್ಕೊಡ್ತಾ ಇದೀವಿ. ಹಿಂಗೆ ಒಂದು 4 ಸ್ಪೂನು Chilli sauce.
Chilli sauce. But ಅದು ಹಸಿಮೆಣಸಿನ್ಕಾಯಿ ಹಾಕಿರ್ತೀರ.
ಆದ್ರೂ ಒಂಚೂರು ಇದ್ರೆ ಸ್ವಲ್ಪ ಸ್ವಾದ.
ಓಕೆ
4-5 ಸ್ಪೂನು ಇದು ಹಾಕಿದ್ವಿ. ಇದಕ್ಕೆ ಸ್ವಲ್ಪ 4 ಸ್ಪೂನ್ ಸೋಯಾ ಸಾಸು ಇದೆಲ್ಲ ಹಾಕಿದ್ವಿ.
ಓಕೆ ಓಕೆ.
ಇದು ಬೇಯ್ತಾ ಇರುತ್ತೆ. ಅದಕ್ಕೆ 1 ಸ್ಪೂನ್ ಅರ್ಶಿಣದ ಪುಡಿ. ನೋಡಿ ಇಷ್ಟೇ ಈಸಿ.
ಮಸಾಲೆ ಇಲ್ಲ, ಏನಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು, 4 ಕೆಜಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಇದಕ್ಕೆ ಹಾಕ್ಬೇಕು.
ಇದೆಲ್ಲ ಚೆನ್ನಾಗಿ ಎಣ್ಣೆಲಿ ಫುಲ್ ಫ್ರೈ ಮಾಡ್ಕೊಂಡು ಆಮೇಲೆ.
ಹೌದು ಮೇಡಮ್, ನೋಡಿ ಇದಾಗಿದೆ.
ಓಕೆ ಓಕೆ
ಇಷ್ಟೇ ಮಸಾಲೆ ನೋಡಿ, ಇದನ್ನೆಲ್ಲ ಹಾಕಿ ಈಗ ಚಿಕನ್ ಸ್ವಲ್ಪ ಹಾಕೋಣ. ಇದು 4 KG chicken ಇದೆ ನೋಡಿ, ತುಂಬಾ ಸಾಫ್ಟ್ ಆಗಿರುತ್ತೆ.
ಓಕೆ ಓಕೆ
ನೋಡಿ, ಈಗ ಹಾಕ್ಬಿಟ್ಟು ಸ್ವಲ್ಪ ನೀರುಗಳಿರುತ್ತೆ, ಆ ನೀರು ಹಾಕ್ಬಾರ್ದು. ಈ ತರ ತಗೊಂಡು ಹಿಂಗ್ ಹಾಕ್ಬಿಟ್ಟಾಗ ಅದು ನೀರಿನ ಅಂಶ ಇರುತ್ತೆ, ಹೊಲ್ಸು ವಾಸನೆ ಎಲ್ಲ ಹೊರ್ಟೋಗುತ್ತೆ.
ಓಕೆ
ಈಗ ಒಂದ್ 4 ಕಪ್ ನೀರ್ ಹಾಕೊಂಡಿದೀವಿ.
ಓಕೆ ಓಕೆ
ಈಗ ಇದಕ್ಕೆ ಹಾಕೊಂಡ್ಬಿಡ್ತೀವಿ. ಹಾಕ್ಬಿಟ್ಟು ಒಂದ್ ರೌಂಡ್ ತಿರುಗಿಸ್ಬಿಟ್ರೆ ನೀರು ಇದ್ರಲ್ಲೂ ಬಿಟ್ಕೊಳ್ಳುತ್ತೆ.
ಓಕೆ.
ಇದಕ್ಕೆ ಫ್ರೈ ಆಗೋದ್ರಿಂದ ನೋಡಿ ಈ ತರ ನೀರು ಕೊಡ್ಸ್ಬಿಟ್ಟು ನಮ್ಗೆ ಮುಚ್ಬಿಟ್ರೆ ನೋಡಿ ಈಗ ರೆಡಿ ಆಗ್ತಾ ಇದೆ. ಇನ್ನೊಂದು 10 ನಿಮಿಷದಲ್ಲಿ ಚಿಲ್ಲಿ ಚಿಕನ್ ರೆಡಿ ಆಗುತ್ತೆ. ಇರೋದು ಒಂದೇ ಮಸಾಲೆ, ಅದನ್ನ ಹಾಕೋದು, ಕಲ್ಸ್ ಕೊಡ್ತಾ ಇದ್ರ ಅನ್ಬಿಡಿ. ಈಗ ಚೆನ್ನಾಗಿ ಮರಳ್ತಾ ಇದೆ. ನಾವ್ ಏನೇ ಹೇಳ್ಕೊಟ್ರು ಸಿಂಪಲ್ ಆಗಿ ಮಾಡ್ಬೇಕು, ಸಿಂಪಲ್ ಆಗಿ ತಿನ್ಬೇಕು.
ಎಲ್ಲ ಮನೆ ಮಸಾಲೆನೇ ಯೂಸ್ ಮಾಡಿದ್ವಿ, ಏನು ಎಕ್ಸ್ಟ್ರಾ ಇಲ್ಲ.
ಹೌದು, ಏನಿಲ್ಲ. ಸ್ವಲ್ಪ ಚಿಲ್ಲಿ ಸಾಸು, ಸೋಯಾ ಸಾಸು ಇವು ಬೇಕಾದ್ರೆ ಮನೇಲಿ ಮಾಡ್ಕೋಬಹುದು.
ಸಾಸ್ ಅಷ್ಟೇ. ಹೌದು.
ಈಗ ಏನಂದ್ರೆ ನೋಡಿ ಮೇಡಮ್, ಇದು ಇದಕ್ಕೆ ಈಗ 4 KG ಹಾಕಿದ್ವಿ. 2 ಫುಲ್ ಸ್ಪೂನು ಕಾರ್ನ್ಫ್ಲವರ್ ಹಾಕೊಳೋದು.
ಓಕೆ.
ಇದಕ್ಕೆ ಸ್ವಲ್ಪ ನೀರ್ ಹಾಕೊಳ್ಳೋದು. ಇದನ್ನ ಚೆನ್ನಾಗಿ ಇದ್ರ ಜೊತೆಗೆ ಮಿಕ್ಸ್ ಮಾಡೋದು. ಗಂಟು ಕಟ್ಬಿಡುತ್ತೆ, ಗಂಟು ಕಟ್ಟಬಾರ್ದು. ನೋಡಿ ಈಗ ನೀಟಾಗಿ ಹಾಲ್ ತರ ರೆಡಿ ಆಗಿದೆ. ಇದು ಪ್ರೋಕ್ಷಣೆ ಮಾಡ್ಬಿಟ್ಟು ಚೂರು ಹಾಕ್ಬಿಡಿ ನೋಡಿ ಈ ತರ. ಈಗ ಏನ್ ಮಾಡ್ಬೇಕು, ಕಾರ್ನ್ಫ್ಲವರ್ ಹಾಕಿದ ತಕ್ಷಣ ಗಟ್ಟಿ ಆಗ್ಬಿಡುತ್ತೆ.
ಓಕೆ.
ಇದನ್ನ ಹಿಂಗೆ ತಿರುಗಿಸ್ಕೊಂಡ್ಬಿಡ್ಬೇಕು, ಇಲ್ಲ ಅಂದ್ರೆ ತಳ ಅಂತ ಬಿಡುತ್ತೆ. ಈಗ ಸ್ವಲ್ಪ ಗೊಜ್ಜು ಬೇಕು ನೋಡಿ, ಗೊಜ್ಜು
ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನನ್ ಗೊಜ್ಜು ಎಷ್ಟು ಬೇಕು.
ಬೇಕು, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ಸಿಂಕ್ ಆಗೋದ್ರೆ ಗಟ್ಟಿ ಆಗೋಗ್ಬಿಡುತ್ತೆ.
ಹೌದು.
ನಾರ್ಮಲ್ ಆಗಿ ಬೇಕು. ತುಂಬಾ ಜನ ಸ್ವಲ್ಪ ಚಿಲ್ಲಿ ಚಿಕನ್ ಗೊಜ್ಜು ಕೊಡಿ ಸರ್ ಅಂತಾರೆ, ಕೊಡ್ಲೇಬೇಕಾಗುತ್ತೆ.
ಹಾ.
ಕೊಡ್ಲಿಲ್ಲ ಬೇಜಾರ್ ಮಾಡ್ಕೊಂತಾರೆ. ಅದರಿಂದ ನಾವು ಸ್ವಲ್ಪ ಗೊಜ್ಜಿರಂಗ್ ಮಾಡಿರ್ತೀವಿ. ಮನೆಗೆ ನಿಮ್ಗೆ ಹೆಂಗ್ ಬೇಕು ಆ ಗೊಜ್ಜು ಹಾಕೊಂಡು ಮಾಡ್ಕೋಬಹುದು.
ಫ್ರೈ
ಎಲ್ಲ ಬೋಲ್ ರೆಡಿ ಆಗ್ತಾ ಇದೆ. ಈಗ ಹಿಂಗ್ ಹಾಕಿ ಅದು ಈಗ ಕೊಟ್ಬಿಡೋಣ. ನೋಡಿ ಚಿಲ್ಲಿ ಚಿಕನ್ ಬಿಸಿ ಇರುತ್ತೆ,
ಹಾ, thank you sir.
ತಿಂತಾ ಇರಿ, ಆಹಾ ಅಂತ ಇರಿ. ಅಡಿಗೆ ಮಾಡೋಣ ಅಂತ ಬಂದಿದೀವಿ, ಖುಷಿಯಾಗೆಲ್ಲ ಹೇಳ್ಕೊಟ್ಟಿದೀವಿ. ಇನ್ನ ಕಲಿಯೋದಿಕ್ಕೆ ನೂರಾರು ಅಡಿಗೆಗಳಿದೆ. ಅವ್ರಿಗೆ ಹೆಂಗ್ ಬೇಕು ಅಂತ ಕೇಳ್ತಾರೆ, ಯೂಟ್ಯೂಬ್ ಅಲ್ಲಿ ತೋಡ್ತಾರೆ, ಅಡಿಗೆ ಮಾಡ್ತಾರೆ. ಅರ್ಧ ಕೆಜಿಯಿಂದ ಇನ್ಮೇಲೆ 4 ಅಲ್ಲ 40 ಕೆಜಿವರೆಗೂ ತೋರ್ಸೋಣ. ಎಲ್ಲಾರ ಮನೆಯಲ್ಲೂ ಮಾಡ್ಲಿ, ಎಲ್ಲಾರು ಕಲೀಲಿ. ಈಗ ಎಲ್ಲಾ ಕಡೆಯಿಂದಲೂ ಫೋನ್ ಮಾಡ್ತಾರೆ, ಸರ್ ನಿಮ್ಮ ಅಡಿಗೆ ತುಂಬಾ ಚೆನ್ನಾಗಿದೆ, ಈಸ್ಕೊಡೋದು ಹೇಳ್ಕೊಡೋ ವಿಧಾನ ತುಂಬಾ ಚೆನ್ನಾಗಿರುತ್ತೆ ಅಂತಾರೆ. ಈಗ ನೀವೆಲ್ಲ ನೋಡಿ, ಅಷ್ಟು ಒಂದ್ ವರ್ಷ ಆಯ್ತು ನಮ್ ಬೆಳ್ಳುಳ್ಳಿ ಕಬಾಬ್ ಕ್ಲಿಕ್ ಆಗಿ. ಇವತ್ತು ಇದಕ್ಕೆ ಬಂದಿದ್ದೀರಾ, ದಯವಿಟ್ಟು ಮಾಡಿ. ತುಂಬಾ ಪ್ರೋತ್ಸಾಹ ಕೊಡ್ತೀನಿ.
Thank you sir.
ನಿಮ್ಮ ಆಶೀರ್ವಾದ ಅಂತ ಅನ್ನೋದಕ್ಕಿಂತ ನಿಮ್ಮ ಪ್ರೀತಿಗಳಿದ್ರೆ ಅದು ಯಾವಾಗಿದ್ರು ಒಳ್ಳೆ ಕೆಲ್ಸಗಳು ಆಗ್ತಾನೆ ಇರುತ್ತೆ.
ಚಿಕನ್ ಫ್ರೈ ಟೇಸ್ಟ್ ಮಾಡ್ತಾ ಇದ್ದೀನಿ.
Looks delicious and taste awesome. ಈ ತರ ಟೇಸ್ಟ್ ನಾನು ತಿಂದೇ ಇಲ್ಲ ಇದುವರೆಗೂ. ಬಹಳ ಡಿಫ್ರೆಂಟ್ ಆಗಿ ಬಹಳ ಚೆನ್ನಾಗಿದೆ. ಒಂದು spice levels are very very balanced. Salt, spice, everything is so balanced and ತುಂಬಾ ಚೆನ್ನಾಗಿದೆ. Next I'm tasting pepper chicken. Looks very colorful and very peppery. This is entirely a different flavor altogether. ಈ ಚಿಕನ್ ಫ್ರೈ ಏನಿದೆ, ಇದಕ್ಕೆ ಬಹಳ ವ್ಯತ್ಯಾಸ ಇದೆ. Taste is super. I am tasting a mutton curry, mutton ಸಾರು. This is like, I can't express how, and the taste, the spices, everything is super, super balanced. Next, I'm tasting my favorite keema saru. This is so tasty, so delicious. ಈ ತರ ಕೈಮಾ ಸಾರು ನಾನು ತಿಂದಿಲ್ಲ ಇದುವರೆಗೂ ಯಾವ ಹೋಟೆಲ್ನಲ್ಲೂ. Next is mutton biryani. ಅವ್ರು ಮಟನ್ ಪಲಾವ್ ಅಂತಾರೆ, ನಮ್ದಲ್ಲಿ ಬಿರಿಯಾನಿ ಅನ್ನಲ್ಲ, ಮಟನ್ ಪಲಾವ್ ಅಂತಾರೆ. This is like heaven and I can eat almost one full plate of biryani or mutton pulao. ತುಂಬಾ ಟ್ರೆಡಿಷನಲ್ ಆಗಿದೆ. ಚಂದ್ರು ಸರ್ ಮಾಡ್ಕೊಟ್ಟಿದ್ದಾರೆ ನನ್ಗೋಸ್ಕರ ಹೋಟೆಲ್ ನಲ್ಲಿ. ವೆರಿ ವೆರಿ ಟೇಸ್ಟಿ, ಡೆಲಿಷಿಯಸ್. ಬಂದ್ ಟ್ರೈ ಮಾಡಿ, ತುಂಬಾ ತುಂಬಾ ಟೇಸ್ಟಿ ಆಗಿದೆ. It's really heaven. ಈ ತರ ಬಿರಿಯಾನಿ ಎಲ್ಲ ನಮ್ಗೆ ಸಿಗೋದೇ ಇಲ್ಲ ಅಮೆರಿಕಾದಲ್ಲಿ. It's very very good. Thank you.
ಈಗ ನೀವೆಲ್ಲ ಟೇಸ್ಟ್ ಮಾಡಿದ್ರಿ, ನಿಮ್ಗೆ ಖಾರ ಆಗ್ಲಿ ಅಲ್ಲಿ ಅಷ್ಟು ಖಾರ ಇರೋದಿಲ್ಲ, ನಿಮಗೆ ಇದು ಬ್ಯಾಲೆನ್ಸ್ ಆಗುತ್ತಾ? ಈ ಸ್ಪೈಸಿ ಎಲ್ಲ ನಿಮ್ಗೆ ಅಷ್ಟು ಬ್ಯಾಲೆನ್ಸ್ ಆಗುತ್ತಾ?
ಈ ಸ್ಪೈಸಸ್ ಎಲ್ಲ ನಮ್ಗೆ ಕರೆಕ್ಟ್ ಆಗಿ ಬ್ಯಾಲೆನ್ಸ್ ಆಗುತ್ತೆ. ಇಷ್ಟು ಖಾರ ನಾವ್ ಅಲ್ಲಿ ತಿಂತೀವಿ, ಬಟ್ ಅಂದ್ರೆ ಅಲ್ಲಿರೋ ರೆಸ್ಟೋರೆಂಟ್ಸ್ ಈ ತರ ಟೇಸ್ಟ್ ಕೊಡೋದಿಲ್ಲ ನಮ್ಗೆ. ಇಲ್ಲಿ ನೋಡಿದ್ರೆ ಪ್ರತಿಯೊಂದನು different colour, different taste, different spices ಎಲ್ಲ ಇದೆ. ನಮ್ಗೆ ಅಲ್ಲಿ ಏನಾಗುತ್ತೆ ಅಂದ್ರೆ ಒಂದೇ ಮಸಾಲ ಎಲ್ಲದಕ್ಕೂ ಹಾಕಿರ್ತಾರೆ. ಬಟ್ ನಿಮ್ ಕೈ ಊಟ ಮಾತ್ರ ಸೂಪರ್ ಸರ್. ಈ ತರದ್ ಏನಾದ್ರು ನಾವ್ ಅಲ್ಲಿ ಕೊಟ್ರೆ ಬಹಳ ಬಹಳ ಇಷ್ಟಪಡ್ತಾರೆ ಜನ, ಪ್ರೀತಿಯಿಂದ ತಿಂತಾರೆ.
Okay.
I am lucky to get trained from Chandru sir. Thank you so much.
ಅಷ್ಟು ದೂರದಿಂದ ನಮ್ಮ ಮೇಲೆ ಪ್ರೀತಿ ಇಟ್ಕೊಂಡ್ ಬಂದ್ಮೇಲೆ ನಾವು ರುಚಿ ಕೊಡ್ಬೇಕಲ್ವಾ?
ಹೌದು ಸರ್.
ರುಚಿ ಸುಮ್ನೆ ಮಾತಾಡಿ ಏನೋ ಮಾಡಿದ್ರು ಪ್ರಯೋಜನ ಇಲ್ಲ.
ಹೌದು.
ರುಚಿನೂ ಕೊಟ್ಟು ಅದು ಸ್ವಲ್ಪ ಪ್ರೀತಿ ತೋರಿಸಿದ್ರೆ ಅದು ಶಾಶ್ವತ ಉಳಿಯುತ್ತೆ.
ಹೌದು ಸರ್. ನೀವು ಯಾವತ್ತು ಪ್ರೀತಿಯಿಂದ ಅಡಿಗೆ ಮಾಡ್ತಿದ್ದೀರಾ. ಸೊ ನಾವ್ ಯಾವಾಗ ಅಡಿಗೆ ಮಾಡ್ಬೇಕಾದ್ರೂ ನಾವ್ ಬಿಸ್ನೆಸ್ ಅಂತ ಮಾಡ್ಬಾರ್ದು. ಪ್ರೀತಿಯಿಂದ ನಾವ್ ಅಡಿಗೆ ಮಾಡಿದ್ರೆ ಅದು ಟೇಸ್ಟ್ ಈಗ ಕಾಣಿಸ್ತಾ ಇದೆ, ಆಟೋಮೆಟಿಕ್ ಆಗಿ ಕಾಣಿಸ್ತಾ ಇದೆ.
ಆಟೋಮೆಟಿಕ್ ಆಗಿ ಕಾಣಿಸುತ್ತೆ. ಅದಕ್ ನಾವು ಕೊಡ್ಬೇಕು.
ಹೌದು ಹೌದು ಹೌದು,
ಅದಕ್ ಬೆಲೆ ಕೊಟ್ರೆ ಅದು ನಮಗ್ ರುಚಿ ಕೊಟ್ಟೆ ಕೊಡುತ್ತೆ. ನಾವು ಬೆಲೆನೇ ಕೊಟ್ಟಿಲ್ಲ ಅಂದಾಗ ಅದು ರುಚಿ ಬರಲ್ಲ. ಅದರಿಂದ ಕಲ್ತ್ಕೊಳ್ಳಿ, ಎಲ್ಲ ಮಾಡಿ ನೋಡಿ.
ಖಂಡಿತವಾಗ್ಲೂ.
ತುಂಬಾ ಚೆನ್ನಾಗಿದೆ ಅಂದ್ರು. ನಮ್ಗಿದೇ ಒಂದು ದೊಡ್ಡ ಕೋಟಿ ಕೊಟ್ಟು ಅಂತ ಅನಿಸ್ತದೆ. ಇದಿದ್ರೆ ನಮ್ಗೊಂದು ಆನಂದ ಅಲ್ವಾ ಮೇಡಮ್?
Thank you.
ಧನ್ಯವಾದ ಮೇಡಮ್.